ಹೇಳ್ತಾ ಇದ್ದೀವಿ. ಅದು ಬೇರೆ ಇಲಾಖೆಯಲ್ಲಿ ಅವ್ರು ಮಾಡ್ತಿದ್ದಾರೆ. ಹೀಗಾಗಿ ನಮ್ದು ಎಷ್ಟು ಸಾಧ್ಯ ಇದೆ ನಿಮಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ನಿಮ್ಮದು ಪೇಮೆಂಟ್
ಹೌದು ಸರ್, ಅದೇ ತುಂಬಾ ಇಂಪಾರ್ಟೆಂಟ್.
ಪೇಮೆಂಟ್ ಆಗಲಿಕ್ಕೆ ಕಾರಣ ಬಹುಶಃ ನಿಮಗೂ ಗೊತ್ತಿದೆ. ಯಾಕಂದ್ರೆ ಇರೋದು ನೂರು ರೂಪಾಯಿದಲ್ಲಿ ಮುನ್ನೂರು ರೂಪಾಯಿ ಕೆಲಸ ಕೊಟ್ಟಿದ್ದಾರೆ, ಬಂದಿರುವಂಥ ಸಮಸ್ಯೆ ಅಲ್ಲಿ ಅದು. ಸೊ ಈಗಾಗಲೇ ನಾವು ಹೆಚ್ಚಿಗೆ ಕೇಳಿದ್ವಿ, ಬಹುಶಃ ಈ ಸಾರಿ ಜನವರಿಯಲ್ಲಿ ಹೆಚ್ಚಿಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಟರೆ ಸ್ವಲ್ಪ ಪರಿಹಾರ ಮಾಡ್ತೀವಿ. ಒಂದೇ ಬಹುಶಃ ಒಂದೇ ವರ್ಷಕ್ಕೆ ಆಗೋಲ್ಲ ಅದು. ನಾವು ಬಂದಾಗ ಫಸ್ಟ್ ಟೈಮ್ ಬಂದಾಗ ಕೇಳಿದ್ವಿ ಎಷ್ಟಿದೆ ಅಂತ, ನಾಲ್ಕು ಸಾವಿರ ಕೋಟಿ ಅಂತ ಹೇಳಿದ್ರು ಅವ್ರು. ಎರಡು ಸಾವಿರ ಕೋಟಿ ಬಜೆಟ್ ನಾಲ್ಕು, ಮತ್ತೊಮ್ಮೆ ಕೇಳಿದಾಗ ಆರು ಸಾವಿರ ಕೋಟಿ ಅಂತ ಹೇಳಿದ್ರು ಅವ್ರು. ಈಗ ಮೊನ್ನೆ ಮತ್ತೆ ಲೇಟೆಸ್ಟ್ ಕೇಳಿದಾಗ ಒಂಬತ್ತು ಸಾವಿರ ಕೋಟಿ ಬಿಲ್ ಬಾಕಿ ಇದೆ ಅಂತ ಹೇಳಿದ್ರು. ನಮಗೆ ಕೊಡೋದು ಒಂದೂವರೆ ಸಾವಿರ ಕೋಟಿ ಅಪೆಂಡಿಕ್ಸ್ ಸಿದಲ್ಲಿ ಬಜೆಟ್ನಲ್ಲಿ ಪ್ರಯೋಜನ ಇರೋದು ಅಷ್ಟೇ. ಇವ್ರು ಕೇಳಿದಾಗ ಒಂದ್ಸಲ ಅದು ಹೆಚ್ಚಾಗ್ತದೆ, ನಮಗೂ ಹೋದ್ ಲೆಕ್ಕ ಇನ್ನು ತಿಳಿತಾ ಇಲ್ಲ ಅದು. ಸೊ ಅದಕ್ಕೆ ಈ ವರ್ಷ ಅಷ್ಟು ಮುಂದಿನ ಸಾರಿ ಎಷ್ಟಾದ್ರು ಕೊಟ್ರೆ ಒಂದು ಹಂತಕ್ಕೆ ತರ್ತೀವಿ. ಅದಾದ ನಂತರ ನಾವು ಎಕ್ಸ್ಟ್ರಾ ಕೊಡ್ಲಿಕ್ಕೆ ತಯಾರಿಲ್ಲ. ನಾವು ಹೇಳಿದ್ವಿ ನಮ್ಮ ಇಲಾಖೆಯಲ್ಲಿ ಎಷ್ಟು ಬಜೆಟ್ ಬರ್ತದೆ ಅಷ್ಟೇ ಕೊಡ್ಬೇಕಂತ ಹೇಳಿದ್ವಿ. ಮತ್ತು ನಿಮ್ಮ ಆದೇಶದಲ್ಲೇ ಹೇಳಿದ್ದಾರೆ, ನಮ್ಮವರು ಶನಿ ಅದ ಆಫೀಸರ್ ಹಂಗೇನಲ್ಲ, ಇಲ್ಲಿ ಹೇಳಿದ್ದಾರೆ ಮುಂದಿನ ಬಜೆಟ್ನಲ್ಲಿ ಇದನ್ನ ಅಳವಡಿಸ್ಕೊಡಿ ಅಂದ್ರೆ ಈ ಬಜೆಟ್ ಇಲ್ಲ, ಮುಂದಿನದಂತೂ ಮುಂದಿನ ಹೇಳಿದಾರೆ ಅವ್ರು. ನೀವು ನೋಡಿದ್ರಲ್ಲ ಗೊತ್ತಿಲ್ಲ, ಅಥವಾ ಈ ಮುಂದಿನ ಸಾರಿ ನಾವು ಮಾಡಿದ್ರು ಕೂಡ ಇದಕ್ಕೆ ನಿಮ್ಮ ಹೇಳಿ ಶಾಸಕರು ಯಾರು ನಾವು ಈ ಕೆಲಸ ಮಾಡೋಲ್ಲ, ಇದು ಮುಂದಿನ ಸಾರಿ ಬಜೆಟ್ ನಲ್ಲಿ ಇದೆ ಅಂತ ಅವ್ರಿಗೆ ಸ್ಪಷ್ಟವಾಗಿ ಹೇಳಿ. ಅದು ಹೇಳಿದ್ರೆ ತೊಂದರೆ ಆಗಿದೆ. ನಾನು ಒಬ್ಬ ಬಿಸ್ನೆಸ್ ಮ್ಯಾನ್, ನನಗೂ ಫೈನಾನ್ಷಿಯಲಿ ಡಿಸಿಪ್ಲಿನ್ ಗೊತ್ತಿದೆ. ಯಾಕಂದ್ರೆ ಹಿಂದೆ ನಮ್ಮಲ್ಲಿ ಸಿ ಆರ್ ಎಫ್ ನಾಲ್ಕು ಸಾವಿರ ಕೋಟಿ ಟೆಂಡರ್ ಕರೆದ್ರು. ನನಗೂ ಬಂದು ಹೇಳಿದ್ರು ನಾಲ್ಕು ಸಾವಿರ ಕೋಟಿ ಬಂತು ನಮ್ಮದು ಸೆಂಟ್ರಲ್ ನಾಲ್ಕು ಸಾವಿರ ಕೋಟಿ ಹುಡುಕ್ಲಿಕ್ಕೆ ಮೂರ್ನಾಲ್ಕು ತಿಂಗಳು ಹಿಡಿತು ನಮ್ಗೆ ಅದು. ಅದು ಐದ್ನೂರು ಕೋಟಿಗೆ ನಾಲ್ಕು ಸಾವಿರ ಕೋಟಿ ಕರೆದಾರೆ ಇವರು. ನಮಗೆ ದುಡ್ಡು ಬಂದದ್ದು ಐದ್ನೂರು ಕೋಟಿ, ಯಾರು ಇವ್ರು ಕರೆದದ್ದು ನಾಲ್ಕು ಸಾವಿರ. ಅದು ಮೊನ್ನೆ ಮೂರು ತಿಂಗಳಿಂದ ಫೈನಲ್ ಬಿಲ್ ಆಯ್ತು ಅದು. ಸೊ ಅದು ಕ್ವಾಲಿಟಿ ಯಾರು ನೋಡೋದು? ಎಷ್ಟು ನಾಲ್ಕು ವರ್ಷದಿಂದ ನಾಲ್ಕು ಯಾಕೆ ಹದಿನೇಳರಲ್ಲಿ ಆಗಿದ್ದು ಈಗ ಮೊನ್ನೆ ಲಾಸ್ಟ್ ಬಿಲ್ ಕೊಟ್ಟಿವಿ, ಆಲ್ಮೋಸ್ಟ್ ಏಳನೇ ಎಂಟು ವರ್ಷ. ಸೊ ಅದು ಕ್ವಾಲಿಟಿ ನೋಡಿಲ್ಲ ಅಲ್ಲಿ, ಮತ್ತು ನೀವು ಅಷ್ಟು ತಡಿಲಿಕ್ಕೆ ಸಾಧ್ಯ ಕೂಡ ಆಗಲ್ಲ. ಇಂಥ ಬಹಳಷ್ಟು ನ್ಯೂನತೆಗಳು ನಮ್ಮ ಇಲಾಖೆಯಲ್ಲಿ ಇದೆ. ಅದೆಲ್ಲ ಆರು ತಿಂಗಳ ತಿಳ್ಕೊಳ್ಳಿಕ್ಕೆ.